ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಒಂದು ಮನೆ ಏಳಿಗೆ ಕಾಣಬೇಕು ಅಥವಾ ಸಂಪೂರ್ಣವಾಗಿ ಕುಸಿಯಬೇಕು ಎಂಬುದರಲ್ಲಿ ಮನೆಯ ಯಜಮಾನಿ ಅಥವಾ ಮನೆಯ ಸ್ತ್ರೀಯ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಸ್ತ್ರೀಯರನ್ನು ಕೇವಲ ಮನೆಯ ಸದಸ್ಯರೆಂದು ಮಾತ್ರ ನೋಡಿಲ್ಲ, ಅವರನ್ನು ಸಾಕ್ಷಾತ್ ದುರ್ಗಾದೇವಿ ಹಾಗೂ ಮಹಾಲಕ್ಷ್ಮೀ ದೇವಿಯ ಸ್ವರೂಪವೆಂದು ಗೌರವಿಸಲಾಗಿದೆ. ಯಾವ ಮನೆಗೆ ಒಬ್ಬ ಸುಸಂಸ್ಕೃತ, ಶಾಂತ, ಧಾರ್ಮಿಕ ಮನಸ್ಸಿನ ಸ್ತ್ರೀ ಇರುತ್ತಾಳೋ ಆ ಮನೆಯಲ್ಲಿ ದೈವಿಕ ಅನುಗ್ರಹ ಸದಾ ನೆಲೆಸಿರುತ್ತದೆ ಎಂಬ ನಂಬಿಕೆ ಶಾಸ್ತ್ರಗಳಲ್ಲಿ ಕಾಣುತ್ತದೆ. ತನ್ನ ಕುಟುಂಬ ಸುಖವಾಗಿ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ಇರಬೇಕು ಎಂಬ ಹೃದಯಪೂರ್ವಕ ಬಯಕೆಯೊಂದಿಗೆ ನಗು ನಗುತ್ತಾ ಮನೆಯ ಜವಾಬ್ದಾರಿಯನ್ನು ನಿಭಾಯಿಸುವ ಸ್ತ್ರೀಯರಿರುವ ಮನೆಯಲ್ಲಿ ಎಂದಿಗೂ ಧನ ಧಾನ್ಯಕ್ಕೆ ಕೊರತೆ ಬರುವುದಿಲ್ಲ. ಆದರೆ ಕೆಲವೊಮ್ಮೆ ತಿಳಿಯದೇ ಮಾಡುವ ಕೆಲವು ಸಣ್ಣ ತಪ್ಪುಗಳು ಮನೆಗೆ ಕಷ್ಟಗಳನ್ನು ಆಹ್ವಾನಿಸುವಂತಾಗುತ್ತವೆ. ಆದ್ದರಿಂದ ಮನೆಯ ಶಾಂತಿ ಮತ್ತು ಸಮೃದ್ಧಿಗಾಗಿ ಸ್ತ್ರೀಯರು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದಂತಹ ಕೆಲವು ಪ್ರಮುಖ ನಿಯಮಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲು ತಲೆ ಕೂದಲಿನ ಬಗ್ಗೆ ಶಾಸ್ತ್ರಗಳು ಏನು ಹೇಳುತ್ತವೆ ಅಂತ ನೋಡೋಣ. ಸ್ತ್ರೀಯರ ಕೂದಲು ದಟ್ಟವಾಗಿದ್ದು ಉದ್ದವಾಗಿ ಬೆಳೆದಿದ್ದರೆ ಅದು ಶುಭದ ಸಂಕೇತ. ಆದರೆ ಕೂದಲು ಬೆನ್ನಿನ ಕೆಳಭಾಗದವರೆಗೆ ಬೆಳೆಯುತ್ತಿದ್ದರೆ ಅದನ್ನು ಅಶ್ರದ್ಧೆಯಿಂದ ಬಿಟ್ಟುಕೊಂಡು ಓಡಾಡಬಾರದು. ವಿಶೇಷವಾಗಿ ಮನೆಯಲ್ಲಿ ಎಲ್ಲೆಲ್ಲೂ ಕೂದಲು ಬೀಳುವಂತೆ ಮಾಡುವುದು ದಾರಿದ್ರ್ಯವನ್ನು ಆಹ್ವಾನಿಸಿದಂತೆ ಎನ್ನಲಾಗುತ್ತದೆ. ತಲೆ ಬಾಚಿದ ತಕ್ಷಣ ಕೆಳಗೆ ಬಿದ್ದಿರುವ ಕೂದಲನ್ನು ಒಟ್ಟಿಗೆ ಎತ್ತಿ ಸರಿಯಾದ ಜಾಗದಲ್ಲಿ ಇಟ್ಟು ತಕ್ಷಣವೇ ಎಸೆಯಬೇಕು. ಆಮೇಲೆ ಎಸೆದರಾಯಿತು ಎಂದು ಬಿಟ್ಟುಕೊಂಡು ಬೇರೆ ಕೆಲಸಕ್ಕೆ ಹೋಗಬಾರದು. ಪೊರಕೆಯ ಬಗ್ಗೆ ಕೂಡ ಶಾಸ್ತ್ರಗಳಲ್ಲಿ ಗಂಭೀರ ಸೂಚನೆಗಳಿವೆ. ಪೊರಕೆಯನ್ನ ಮಹಾಲಕ್ಷ್ಮೀ ದೇವಿಯ ಸ್ವರೂಪವೆಂದು ಕಾಣಲಾಗುತ್ತದೆ. ಪೊರಕೆಯನ್ನ ತುಳಿಯುವುದು, ದಾಟುವುದು ಅಥವಾ ಅಶ್ರದ್ಧೆಯಿಂದ ಬಳಸುವುದು ಅಶುಭ ಎಂದು ನಂಬಲಾಗಿದೆ. ಈ ವಿಷಯವನ್ನ ಮಕ್ಕಳಿಗೂ ತಿಳಿಸಿ ಬೆಳೆಸಬೇಕು. ಮನೆಗೆ ಬಂದವರಿಗೆ ಪೊರಕೆ ನೇರವಾಗಿ ಕಾಣುವಂತೆ ಇಡುವುದು ಒಳ್ಳೆಯದಲ್ಲ. ಸಂಜೆ ಆರು ಗಂಟೆಯ ನಂತರದ ಸಮಯವನ್ನು ದೈವಿಕ ಶಕ್ತಿಗಳ ಸಂಚಾರದ ಕಾಲವೆಂದು ಪರಿಗಣಿಸಲಾಗಿದೆ. ಆ ಸಮಯದಲ್ಲಿ ಅಕ್ಕಪಕ್ಕದವರೊಂದಿಗೆ ಕುಳಿತು ಇತರರ ಸಂಸಾರದ ಬಗ್ಗೆ ಮಾತನಾಡುವುದು, ಯಾರಾದರೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು, ದ್ವೇಷ ಮಾಡುವುದು ಅಥವಾ ಅಸೂಯೆ ಬೆಳೆಸುವುದು ಲಕ್ಷ್ಮೀ ದೇವಿಗೆ ಅಪ್ರಿಯ. ಅದೇ ರೀತಿ ಮುಸ್ಸಂಜೆಯಲ್ಲಿ ಸಾಲ ನೀಡುವುದು ಅಥವಾ ಸಾಲವನ್ನು ಪಡೆಯುವುದನ್ನು ಸಾಧ್ಯವಾದಷ್ಟು ತಪ್ಪಿಸಬೇಕು. ಲಕ್ಷ್ಮೀದೇವಿಗೆ ಪ್ರಿಯವಾದ ವಸ್ತುಗಳನ್ನು ಆ ಸಮಯದಲ್ಲಿ ಅಂದರೆ ಸಂಜೆಯ ಸಮಯದಲ್ಲಿ ಇತರರಿಗೆ ಕೊಡುವುದು ಶಾಸ್ತ್ರಸಮ್ಮತವಲ್ಲ.
ಸ್ತ್ರೀಯರು ಅತಿಯಾಗಿ ರಾತ್ರಿ ತಡರಾತ್ರಿಯವರೆಗೂ ಎಚ್ಚರವಿರುವ ಅಭ್ಯಾಸವನ್ನು ಬಿಡಬೇಕು. ಹಬ್ಬ ಹರಿದಿನಗಳ ಪೂಜಾ ಸಿದ್ಧತೆಯ ಹೊರತು ಮಧ್ಯರಾತ್ರಿ ತನಕ ಜಾಗರಣೆ ಮಾಡುವುದನ್ನು ತಪ್ಪಿಸಿ ಬೇಗ ಮಲಗಿ ಬೇಗ ಎದ್ದುಕೊಳ್ಳುವ ಪದ್ಧತಿಯನ್ನು ರೂಢಿಸಿಕೊಳ್ಳಬೇಕು. ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ಮನೆ ಅಂಗಳ ತೊಳೆಯುವುದು, ರಂಗೋಲಿ ಹಾಕುವುದು, ಮನೆಯೊಳಗೆ ಶುಚಿ ಮಾಡುವುದು ಮತ್ತು ನಿತ್ಯ ದೀಪಾರಾಧನೆ ಮಾಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿಯಾಗುತ್ತದೆ. ಮನೆಯ ಅಂಗಳದಲ್ಲಿ ಮುಳ್ಳಿನ ಗಿಡಗಳನ್ನು ಬೆಳೆಸುವುದು ವಾಸ್ತುದೃಷ್ಟಿಯಿಂದ ಸೂಕ್ತವಲ್ಲ. ಮನೆಯ ಹೊಸ್ತಿಲು ಮಹಾಲಕ್ಷ್ಮಿಯ ಸ್ವರೂಪವೆಂದು ನಂಬಲಾಗುತ್ತದೆ. ಪ್ರತಿದಿನ ಸಾಧ್ಯವಿಲ್ಲದಿದ್ದರೂ ಕನಿಷ್ಠ ಮಂಗಳವಾರ ಮತ್ತು ಶುಕ್ರವಾರ ಹೊಸ್ತಿಲನ್ನು ತೊಳೆದು ಅರಿಶಿನ ಕುಂಕುಮ ಇಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಮನೆಯೊಳಗೆ ಸ್ತ್ರೀಯರು ಗಟ್ಟಿಯಾಗಿ ಕೂಗುವುದು, ಕಿರುಚುವುದು, ಅಶುಭ ಪದಗಳನ್ನು ಬಳಸುವುದು ಮನೆಯ ವಾತಾವರಣದ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರುತ್ತದೆ. ಮಕ್ಕಳು ಇದನ್ನೇ ನೋಡಿ ಕಲಿಯುತ್ತಾರೆ. ಸದಾ ಕಿರುಚುವ ಮನೆಗಳಿಂದ ಲಕ್ಷ್ಮೀ ದೇವಿಯು ದೂರ ಸರಿಯುತ್ತಾಳೆ ಎಂಬ ನಂಬಿಕೆ ಇದೆ. ಮಾಂಗಲ್ಯದ ವಿಷಯದಲ್ಲಿಯೂ ಶಾಸ್ತ್ರಗಳು ಸ್ಪಷ್ಟವಾಗಿವೆ. ಮಾಂಗಲ್ಯದಲ್ಲಿ ಬಟ್ಟೆ ಪಿನ್ ಅಥವಾ ಕಬ್ಬಿಣದ ವಸ್ತುಗಳನ್ನು ಹಾಕಿಕೊಳ್ಳಬಾರದು. ಆಧುನಿಕತೆಯ ಹೆಸರಿನಲ್ಲಿ ಮಾಂಗಲ್ಯ ಧರಿಸುವುದನ್ನು ನಿರ್ಲಕ್ಷಿಸುವುದು ನಮ್ಮ ಸಂಸ್ಕೃತಿಗೆ ವಿರುದ್ಧ. ಸದಾ ಕೊರಳಿನಲ್ಲಿ ಮಾಂಗಲ್ಯವಿದ್ದರೆ ಅದು ಗಂಡನ ಆಯುಷ್ಯಕ್ಕೆ ರಕ್ಷಣೆಯಂತೆ ಕಾರ್ಯನಿರ್ವಹಿಸುತ್ತದೆ. ದೇವರಿಗಾಗಿ ಅಡುಗೆ ಮಾಡುವಾಗ ಎಂದಿಗೂ ರುಚಿ ನೋಡಬಾರದು. ಮೊದಲು ಭಗವಂತನಿಗೆ ಎಂದು ಸ್ವಲ್ಪ ಆಹಾರವನ್ನು ಎತ್ತಿಟ್ಟು ನಂತರವೇ ಮನೆಯವರು ಸೇವಿಸಬೇಕು. ದೇವರಿಗೆ ನೈವೇದ್ಯ ಇಡಲು ಸಾಧ್ಯವಾಗದ ದಿನಗಳಲ್ಲಿ ಮನೆ ಮುಂದೆ ಪಕ್ಷಿ ಪ್ರಾಣಿಗಳಿಗೆ ಒಂದು ತುತ್ತು ಅನ್ನ ನೀಡಿದ ನಂತರವೇ ಊಟ ಮಾಡುವುದು ಪುಣ್ಯಕರ. ರಾತ್ರಿ ಮಲಗುವಾಗ ಕೆಟ್ಟ ಘಟನೆಗಳು, ನಕಾರಾತ್ಮಕ ಆಲೋಚನೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಮಲಗಬಾರದು. ಇವು ಕನಸಿನ ಮೂಲಕ ಮನಸ್ಸಿಗೆ ತೊಂದರೆಯನ್ನು ನೀಡುತ್ತವೆ. ಮರುದಿನದ ದಿನಚರಿಯೂ ಅದೇ ನಕಾರಾತ್ಮಕತೆಯಿಂದ ಆರಂಭವಾಗುತ್ತದೆ. ಆದ್ದರಿಂದ ನಿದ್ರಿಸುವ ಮೊದಲು ಸದಾ ಮಂಗಳಕರ ಆಲೋಚನೆ ಮಾಡಬೇಕು. ಕೆಲವು ವಿಶೇಷ ದಿನಗಳಲ್ಲಿ ಬಟ್ಟೆ ಒಗೆಯುವುದನ್ನು ಶಾಸ್ತ್ರಗಳು ನಿರ್ಬಂಧಿಸುತ್ತವೆ. ಅದೇ ರೀತಿ ಗಂಡ ಮನೆಯಿಂದ ಹೊರಹೋದ ತಕ್ಷಣ ಮನೆ ಗುಡಿಸುವುದು ಅಥವಾ ಒರೆಸುವುದನ್ನು ತಪ್ಪಿಸಬೇಕು. ಕನಿಷ್ಠ ಒಂದು ಗಂಟೆಯ ನಂತರವೇ ಈ ಕೆಲಸಗಳನ್ನು ಮಾಡುವುದು ಶ್ರೇಯಸ್ಕರ. ಪತಿಯ ಬಗ್ಗೆ ಯಾರೊಂದಿಗೂ ಕೆಟ್ಟದಾಗಿ ಮಾತನಾಡಬಾರದು. ಸಂಸಾರದ ಗುಟ್ಟುಗಳನ್ನು ಹೊರಗೆ ಹೇಳುವುದು ದೊಡ್ಡ ದೋಷವೇ.
ಗಂಡ ಮನೆಯಿಂದ ಹೊರಹೋಗುವಾಗ ಮನಸ್ತಾಪ ಇದ್ದರೂ ನಗು ನಗುತ್ತಾ ಕಳುಹಿಸಿಕೊಡಬೇಕು. ಇಲ್ಲವಾದರೆ ಆ ದಿನ ಅವನ ಕೆಲಸಗಳಲ್ಲಿ ಅಡ್ಡಿ ಉಂಟಾಗುತ್ತದೆ ಎಂಬ ನಂಬಿಕೆ ಇದೆ. ಸ್ತ್ರೀಯರು ಸದಾ ನೆತ್ತಿಯಲ್ಲಿ ಅಥವಾ ಹಣೆಯಲ್ಲಿ ಕುಂಕುಮ ಧರಿಸಬೇಕು. ಎರಡೂ ಕೈಗಳಿಂದ ಒಂದೇ ಸಮಯದಲ್ಲಿ ತಲೆಯನ್ನು ಕೆರೆದುಕೊಳ್ಳುವುದು ದಾರಿದ್ರ್ಯದ ಸಂಕೇತವೆಂದು ಶಾಸ್ತ್ರಗಳು ಹೇಳುತ್ತವೆ. ಮಧ್ಯಾಹ್ನ ಸ್ನಾನ, ಎಡಗೈಯಿಂದ ಮಕ್ಕಳನ್ನು ಹೊಡೆಯುವುದು, ಕಾಲಿನಿಂದ ಒಡೆಯುವುದು ಇವುಗಳನ್ನು ತಪ್ಪಿಸಬೇಕು. ದುಡ್ಡು ಅಥವಾ ಊಟದ ತಟ್ಟೆಯನ್ನು ಕೋಪದಲ್ಲಿ ಎಸೆಯುವುದು ಮಹಾಪಾಪವೆಂದು ಪರಿಗಣಿಸಲಾಗಿದೆ. ಅಡುಗೆ ಮಾಡುವಾಗ ಕಣ್ಣೀರು ಹಾಕುವುದು ಅಥವಾ ಕೆಟ್ಟ ಆಲೋಚನೆ ಮಾಡುವುದು ಆಹಾರದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ತಾವು ಧರಿಸುವ ಒಡವೆಗಳನ್ನು ಅಕ್ಕಪಕ್ಕದವರಿಗೆ ನೀಡುವುದು ಸೂಕ್ತವಲ್ಲ. ಕಪ್ಪು ಬಣ್ಣದ ಸೀರೆ ಹಾಗೂ ಬಳೆಗಳನ್ನು ಧರಿಸುವುದನ್ನು ತಪ್ಪಿಸಬೇಕು. ಮನೆಯಲ್ಲಿ ಸದಾ ಸುಗಂಧ ವಾಸನೆ ಬರುವಂತೆ ನೋಡಿಕೊಂಡರೆ ದೈವಿಕ ಶಕ್ತಿ ಮನೆಯಲ್ಲಿ ನೆಲೆಸುತ್ತದೆ. ಪತಿಗೆ ತಿಳಿಸದೆ ಹಣಕಾಸಿನ ವ್ಯವಹಾರ ಮಾಡುವುದು ತಪ್ಪು. ಹಬ್ಬ ವ್ರತದ ದಿನಗಳಲ್ಲಿ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಮನೆಗೆ ಬಂದ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ನೀಡಲು ಪ್ರತ್ಯೇಕ ಬಟ್ಟಲನ್ನು ಇಟ್ಟುಕೊಳ್ಳಬೇಕು. ದೇವರ ಕೋಣೆಯ ಅರಿಶಿನ ಕುಂಕುಮವನ್ನು ದೇವರಿಗೆ ಮತ್ತು ಮನೆಯ ಯಜಮಾನಿಗೆ ಮಾತ್ರ ಬಳಸಬೇಕು. ಪತಿಯ ದುಶ್ಚಟಗಳನ್ನು ಬಿಡಿಸಲು ದೇವರ ಮೊರೆ ಹೋಗಬೇಕು. ಮನೆ ದೇವರ ದರ್ಶನಕ್ಕೆ ಕುಟುಂಬದ ಎಲ್ಲ ಸದಸ್ಯರನ್ನ ಸೇರಿಸಿ ಯಜಮಾನಿಯೇ ಮುಂದಾಗಿ ಕರೆದೊಯ್ಯಬೇಕು. ಇದರಿಂದ ಕುಟುಂಬಕ್ಕೆ ದೈವಿಕ ರಕ್ಷಣೆ ಸದಾ ಸಿಗುತ್ತದೆ. ಮನೆಗೆ ಬಂದ ಅತಿಥಿಗಳನ್ನು ಊಟ ಮಾಡ್ತೀರಾ ಎಂದು ಕೇಳುವ ಬದಲು ಊಟ ಮಾಡಿ ಎಂದು ಆತ್ಮೀಯವಾಗಿ ಹೇಳಬೇಕು. ಭೇದ ಭಾವವಿಲ್ಲದೆ ಸತ್ಕರಿಸುವುದು ನಮ್ಮ ಧರ್ಮದ ಮೌಲ್ಯ. ಇಂತಹ ಅನೇಕ ನಿಯಮಗಳನ್ನು ನಮ್ಮ ಹಿರಿಯರು ಪೀಳಿಗೆಗಳಿಂದ ನಮಗೆ ತಿಳಿಸುತ್ತಾ ಬಂದಿದ್ದಾರೆ. ಅವುಗಳನ್ನು ನಂಬಿಕೆಯಿಂದ ಪಾಲಿಸುವ ಮನಸ್ಸು ನಮ್ಮಲ್ಲಿರಬೇಕು. ಇವುಗಳನ್ನು ಆಚರಿಸಿದರೆ ಮನೆಯಲ್ಲೆಲ್ಲ ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬುದು ಸನಾತನ ಧರ್ಮದ ನಂಬಿಕೆ. ಇದೇ ರೀತಿ ಇನ್ನಷ್ಟು ಅರ್ಥಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.